Hi hello welcome back to Chaithra Anand YouTube channel. ನಾನು ನಿಮ್ಮ ಚೈತ್ರ. ಇವತ್ತು ನಮ್ಮೂರಲ್ಲಿ ಜಾತ್ರೆ, ಅಂದರೆ ಐಬಸಾಪುರದಲ್ಲಿ ಜಾತ್ರೆ ಇದೆ. ಹಾಗಾಗಿ ಊರಿಗೆ ಜಾತ್ರೆಗೆ ಅಂತ ಹೋಗಿದ್ದೀವಿ. ಇದು ಜಾತ್ರೆ ಹಿಂದಿನ ದಿನದ ವಿಡಿಯೋ. ಊರೆಲ್ಲ ಫುಲ್ ಕಲರ್ಫುಲ್ಲಾಗಿ ಮಿಂಚ್ತಾ ಇತ್ತು. ಅಷ್ಟು ಚೆನ್ನಾಗಿ ರೆಡಿ ಮಾಡಿದ್ರು ಊರೆಲ್ಲನೂ, ತುಂಬಾ ಚೆನ್ನಾಗಿತ್ತು. ಈ ವಿಡಿಯೋನ ಹಿಮ ತಾತನ ಜೊತೆ ಹೋಗಿ ವಿಡಿಯೋನ ಮಾಡ್ಕೊಂಡು ಬಂದ್ಲು. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಅಲ್ವಾ? ಸಖತ್ತಾಗಿದೆ, ಸಖತ್ ಕಲರ್ಫುಲ್ಲಾಗಿ ಕಾಣ್ತಾ ಇತ್ತು. ಹಾಗೆ ಈ ದೇವಸ್ಥಾನ ಬಂದು ನಮ್ಮೂರಿನ ಮುತ್ಯಾಲಮ್ಮ ದೇವಿ ದೇವಸ್ಥಾನ. ಇದು ಲಾಸ್ಟ್ ಇಯರ್ ಅಷ್ಟೇ ಇನಾಗ್ರೇಷನ್ ಆಯಿತು. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಹಾಗೆ ದೇವರು ಅಷ್ಟೇ ತುಂಬಾ ಅಂದರೆ ಸಖತ್ತಾಗಿದೆ. ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು, ಹಾಗೆ ತುಂಬಾ ಚೆನ್ನಾಗಿದೆ. ಹಾಗೆ ಇದು ಇನ್ನೊಂದು ನಮ್ಮೂರಿನ ಮುಖ್ಯವಾದ ದೇವಸ್ಥಾನ. ಏನಪ್ಪ ಅಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನ.
ಬೀಗ ಹಾಕೊಳ್ಳಿ.
ನಮ್ಮ ದೇವನಹಳ್ಳಿ ತಾಲೂಕಲ್ಲೇ ಫೇಮಸ್ಸು ಐಬಸಾಪುರ ಆಂಜನೇಯ ಸ್ವಾಮಿ. ಅಷ್ಟು ಪವರ್ಫುಲ್ಲು, ಅಷ್ಟು ನಂಬಿಕೆ ಆಂಜನೇಯ ಸ್ವಾಮಿ ಅಂದರೆ. ಹಾಗೆ ಇದೆಲ್ಲನೂ ಜಾತ್ರೆಗಂತ ರೆಡಿ ಮಾಡಿದರು. ಹಾಗೆ ಇವತ್ತು ಜಾತ್ರೆ ಮೊದಲನೇ ದಿನ. ಜಾತ್ರೆ ಮೊದಲನೇ ದಿನ ನಾವೆಲ್ಲರೂ ಒಟ್ಟಿಗೆ ರೆಡಿ ಆಗ್ತಾ ಇದ್ವಿ. ಒಬ್ರಿಗೊಬ್ರು ಹೆಲ್ಪ್ ಮಾಡ್ಕೊಳ್ತಾ ರೆಡಿ ಆಗ್ತಿದ್ವಿ. ನಮ್ಮ ನಿಧಿ ಸ್ವಲ್ಪ ರೆಡಿ ಮಾಡೋದಕ್ಕೆ ಮಕ್ಕಳಿಗೆ ನನಗೆ ಹೆಲ್ಪ್ ಮಾಡಿದ್ಲು. ಹಾಗೆ ಎಲ್ಲರೂ ಒಟ್ಟಿಗೆ ರೆಡಿ ಆದ್ವಿ ಸಹ. ನೋಡಿ ಹೇಗೆ ಕಾಣ್ತಾ ಇದ್ದೀವಿ ಅಂತ ಹೇಳಿ. ಪರವಾಗಿಲ್ಲ, ಚೆನ್ನಾಗಿದೆ ಅಲ್ವಾ? ಮತ್ತು ನಾವೆಲ್ಲ ಒಟ್ಟಿಗೆ ಮಾತಾಡಿಕೊಂಡು ಲೆಹಂಗಾ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಡೇ ಫಸ್ಟ್ಗೆ ಅಂತ ಅಂದ್ಕೊಂಡು ಹಾಕ್ಕೊಂಡಿದ್ದೀವಿ. ಎಲ್ಲನೂ ರೆಡಿ ಆದ್ವಿ. ಹಾಗೆ ದೇವ್ರಿಗೆ ಪೂಜೆನ ಮಾಡಾಯಿತು ಮಾಡಾಯಿತು ಆಮೇಲೆ ಮನೆ ದೇವ್ರಿಗೆ ದೀಪನ ಬೆಳಗೋ ಪದ್ಧತಿ. ಮೊದಲಿಗೆ ನಾವು ದೀಪನ ಹೊರಗಡೆ ತಗೊಂಡು, ಅಂದರೆ ದೀಪನ ಎತ್ಕೊಂಡು ಹೋಗೋದಕ್ಕೆ ಮುಂಚೆ ಮನೆ ದೇವ್ರಿಗೆ ದೀಪನ ಬೆಳಗಬೇಕು, ಅದು ಸಂಪ್ರದಾಯ. ಹಾಗಾಗಿ ದೀಪನ ಹಚ್ಕೊಂಡು ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ಮನೆಯಲ್ಲಿ ದೇವ್ರ ಪೂಜೆನ ಮುಗಿಸ್ಕೊಂಡು ಆಮೇಲೆ ದೀಪನ ಬೆಳಗಬೇಕು. ಈಗ ನಮ್ಮ ಮನೆ ದೇವ್ರಿಗೆ ದೀಪನ ಬೆಳಗ್ತಾ ಇದ್ದೀನಿ. ಹಾಗೆ ಕೆಲವೊಂದು ದೇವರುಗಳು, ನರಸಿಂಹಸ್ವಾಮಿ ಮತ್ತು ನಮ್ಮ ಮನೆ ದೇವರು, ಹಾಗೆ ಇನ್ನೊಂದು ಎರಡು ಮೂರು ದೇವ್ರಿಗೆ ಬೆಳಗಬೇಕು ಅಂತ ನಮ್ಮ ಅಕ್ಕ ಹೇಳಿದರು. ಹಾಗಾಗಿ ಮನೇಲಿ ಪೂಜೆ ಮಾಡಿಕೊಂಡು ಮನೆಯಿಂದ ಹೊರಗಡೆ ಬಂದು ಪೂರ್ವಕ್ಕೆ ನಿಂತು ದೀಪವನ್ನು ಬೆಳಗಬೇಕು. ಇದು ನಮ್ಮ ಪದ್ಧತಿ. ಈಗ ನಮ್ಮ ಇಷ್ಟ ದೇವರು ಅಂದರೆ ನಮ್ಮ ಮನೆ ದೇವರು ಮತ್ತು ಇನ್ಯಾವ ದೇವರಾದರೂ, ಅಂದರೆ ಬೇರೆ ದೇವರು ಯಾವುದಾದ್ರೂ ಹರಕೆ ಇದ್ದರೆ ಆ ದೇವರಿಗೂ ಸೇರಿಸಿ ನಾವು ದೀಪವನ್ನು ಬೆಳಗಬೇಕು. ಈ ರೀತಿ ಬೆಳಗ್ಕೊಂಡು ಆಮೇಲೆ ಮನೆಯೊಳಗೆ ಎತ್ಕೊಂಡೋಗಿಟ್ಟು, ನಾವು ಮನೆಯಲ್ಲಿ ಎರಡು ದೀಪನ ಮಾಡಿದ್ವಿ, ಅಂದರೆ ಎತ್ಕೊಂಡು ಹೋಗ್ಲಿಕ್ಕೆ ಅಂತ ಹೇಳಿ.
ನೀವು ಕಾಣಿಸ್ತಾ ಇವಾಗ ಕಾಣಿಸ್ತಾ ಇದೆ.
ಇದರಲ್ಲಿ ಒಂದು ದೀಪ ಬಂದು ನಾವು ಆರ್ಡ್ರ್ ಕೊಟ್ಟಿದ್ವಿ, ಮನೇಲಿ ಮಾಡೋಕ್ಕಾಗಲ್ಲ ಅಂತ ಹೇಳಿ. ಮತ್ತು ಇನ್ನೊಂದು ದೀಪ ಬಂದು ಮನೆಯಲ್ಲೇ ಮಾಡಿದ್ವಿ, ತುಂಬಾ ಚೆನ್ನಾಗಾಯಿತು. ನೋಡಿ, ಈ ಫುಲ್ ರೋಸ್ ಇದೆ ಅಲ್ವಾ, ಅದು ಬಂದು ಮನೇಲಿ ಮಾಡಿರೋದು. ನೋಡಿ, ಈ ದೀಪ ಬಂದು ಹೊರಗಡೆ ಆರ್ಡ್ರ್ ಕೊಟ್ಟು ಮಾಡಿಸಿರೋಂಥ ದೀಪ ಇದು, ತುಂಬಾ ಚೆನ್ನಾಗಿತ್ತು ಇದು ಸಹ. ಹಾಗೆ ಇನ್ನೊಂದು ದೀಪ ಬಂದು ನೀವು ನೋಡ್ತಾ ಇರ್ಬೋದು, ಎರಡೂ ಒಟ್ಟಿಗೆ. ನಮ್ಮ ನಿಧಿ ಎತ್ಕೊಂಡಿದ್ದಾಳಲ್ಲ, ಆ ದೀಪ ಬಂದು ಆರ್ಡ್ರ್ ಕೊಟ್ಟಿರೋದು ಹೊರಗಡೆಯಿಂದ. ಇನ್ನೊಂದು ದೀಪ ನಾನು ತೊಗೊಂಡಿರೋಂಥ ದೀಪ ಬಂದು ನಾವು ಓನಾಗಿ ಕೂತ್ಕೊಂಡು ಮನೇಲಿ ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ಮಾಡಿದ್ದು. ತುಂಬಾ ಚೆನ್ನಾಗಿ ಬಂತು ಈ ದೀಪನೂ ಅಂತ ಅನ್ನಿಸ್ತು ನಮಗೆ. ಹಾಗೆ ತುಂಬಾ ಈಸಿಯಾಗೂ ಮಾಡ್ಬೋದು. ನಿಮ್ಗೇನಾದರೂ ಹೇಗೆ ದೀಪಾಲಂಕಾರ ಮಾಡೋದನ್ನೋ ವಿಡಿಯೋ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಶೇರ್ ಮಾಡ್ತೀನಿ. ಈಗ ದೀಪನ ಎತ್ಕೊಂಡು ಹೋಗುವಂಥ ಟೈಮು.
ಬನ್ನಿ.
ಇವಳು ನಮ್ಮ ಚಿಕ್ಕಮ್ಮ ಮಗಳು, ಅಂದರೆ ನನ್ನ ತಂಗಿ ಆಗಬೇಕು. ಅದೇ ಟೈಮ್ಗೆ ಬಂದಳು, ಇಬ್ಬರು ಒಟ್ಟಿಗೆ ಜೊತೇಲಿ ಹೋದ್ವಿ. ಹಾಗೆ ಇದು ನೋಡಿ, ನಾವಿಲ್ಲೇನು ಹೋಗ್ತಾ ಇದ್ದೀವಲ್ವ, ಇದು ಅಂದರೆ ನಮ್ಮ ಊರಲ್ಲಿ ನಮ್ಮ ಒಂದು ರೋಡಲ್ಲಿ ನಮ್ಮ ಇದರಲ್ಲಿರ್ತಕ್ಕಂಥ ಅಕ್ಕಪಕ್ಕದ ಮನೆಯವರೆಲ್ಲರೂ ತುಂಬಾ ಚೆನ್ನಾಗಿತ್ತು. ಅಂದರೆ ಒಂದು ದೀಪ ನೋಡಿದ್ರೆ ಇನ್ನೊಂದು ದೀಪ ನೋಡೋಂಗಿಲ್ಲ, ಅಷ್ಟು ಚೆನ್ನಾಗಿತ್ತು. ಎಲ್ಲನೂ ತುಂಬಾ ಚೆನ್ನಾಗಿತ್ತು. ನೋಡಿ, ಇದು ನಮ್ಮ ರೋಡಿಂದು, ಹಾಗೆ ಇದು ನಮ್ಮ ಊರಿಂದ ಎಲ್ಲ ಒಟ್ಟಿಗೆ ಇರ್ತಕ್ಕಂಥ ಒಂದು ಸಂದರ್ಭ ಇದು. ತುಂಬಾ ಚೆನ್ನಾಗಿದೆ. ಎಲ್ಲರ ಮನೆಯಲ್ಲೂ ಅಷ್ಟೇ ದೀಪನ ತುಂಬಾ ಚೆನ್ನಾಗಿ ಮಾಡಿದರು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವು ನೋಡ್ಬೋದು. ಇಲ್ಲಿ ಊರೆಲ್ಲ ಸೇರಿ ಮಾಡಿದ್ರೇ ಹಬ್ಬ ಅಂತ ಅದಕ್ಕೆ ಹೇಳೋದು ಊರಹಬ್ಬ ಅಂತ ಹೇಳಿ. ಸಖತ್ತಾಗಿರುತ್ತೆ ಊರಹಬ್ಬನ, ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ರಿ, ತುಂಬಾ ಖುಷಿ ಆಯಿತು. ಈವನ್ ನನ್ನ ಮದುವೆ ಆದಾಗಿಂದ ನಾನು ಇಷ್ಟು ಚೆನ್ನಾಗಿ ಮಾಡಿರೋದನ್ನ ನೋಡಿರೋದೇ ಫಸ್ಟ್ ಆ್ಯಕ್ಚುಲಿ.
ನೋಡಿ, ಬಿಂದಿಗೆಲ್ ಮಾಡಿರೋದು ನಮ್ಮ ಭಾವ ಅವರು ತುಂಬಾನೇ ಚೆನ್ನಾಗಿತ್ತು ಆ ದೀಪನೂ ಅಷ್ಟೇ ಈ ವರ್ಷ.
ಅಷ್ಟು ಚೆನ್ನಾಗಿ ಮಾಡಿದ್ರು. ಪುಟಾಣಿ ದೀಪ ತುಂಬ ಚೆನ್ನಾಗಿತ್ತು. ನೋಡಿ, ಎಲ್ಲರ ದೀಪನೂ ಅಷ್ಟೇ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಈಗ ಈ ದೀಪಗಳನ್ನು ತ ಬಂದು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ತಗೊಂಡು ಹೋಗ್ತಾ ಇದ್ದೀವಿ. ಸೋಮವಾರ ಬಂದು ಮೊದಲನೇ ದಿನ ಹಾಗೆ ಆಂಜನೇಯ ಸ್ವಾಮಿಗೆ ಮತ್ತು ಬಸವಣ್ಣ ದೇವರಿಗೆ ದೀಪವನ್ನು ಬೆಳಗುವಂಥ ಕಾರ್ಯಕ್ರಮ ಇತ್ತು. ಹಾಗಾಗಿ ಮೊದಲಿಗೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಅಲ್ಲಿಂದ ಬಂದು ಮತ್ತೆ ಬಸವಣ್ಣ ಸ್ವಾಮಿ ದೇವಸ್ಥಾನಕ್ಕೆ ಎತ್ಕೊಂಡು ಹೋಗುವಂಥ ಪದ್ಧತಿ. ಇದು ಬಂದು ಆಂಜನೇಯ ಸ್ವಾಮಿ ದೇವಸ್ಥಾನ. ಮೊದಲಿಗೆ ದೀಪನ ಇಲ್ಲಿ ಊರಿಂದ ಅಂದರೆ ಮನೆಯಿಂದ ತಗೊಂಡೋಗಿ ಎಲ್ಲರೂ ಒಟ್ಟಿಗೆ ದೇವಸ್ಥಾನದ ಹತ್ರ ತಗೊಂಡೋಗಿ ಮೂರು ಸುತ್ತು ಸುತ್ತ ಹಾಕಿ ಆಮೇಲೆ ದೇವಸ್ಥಾನದ ಒಳಗಡೆ ಹೋಗಿ ದೇವ್ರಿಗೆ ದೀಪನ ಬೆಳಗಬೇಕು. ಇಲ್ಲಿ ಬಸವೇಶ್ವರ ಸ್ವಾಮಿಗೆ ಬೆಳಗಬೇಕು ಅನ್ನೋರೆಲ್ಲ ಹೊರಗಡೆನೆ ನಿಂತ್ಕೊಂಡಿದ್ರು, ಅದಕ್ಕೆ ಸಪ್ರೇಟು. ಹಾಗಾಗಿ ಒಂದೊಂದು ಮನೆಯಿಂದ ಎರಡೆರಡು ದೀಪನ ತಗೊಂಡೋಗಿದ್ವಿ. ಇಲ್ಲೆಲ್ಲ ಬೆಳಗಾಯಿತು, ತುಂಬಾ ಚೆನ್ನಾಗಾಯಿತು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಎಲ್ಲರೂ ಅಷ್ಟೇ ಅಲ್ವಾ, ತುಂಬಾ ಚೆನ್ನಾಗಿ ರೆಡಿ ಆಗಿದ್ದಾರೆ ಸಹ.
ಇಲ್ಲಿ ದೀಪನ ಬೆಳ್ಕೊಂಡು ಇನ್ನೇನು ಹೊರಡೋಂಥ ಟೈಮು. ಹಾಗೆ ಇಲ್ಲಿ ಹಿಮ ನನಗೆ ಹಠ ಮಾಡ್ತಿದ್ಲು ದೀಪನ ಎತ್ಕೊಳ್ಬೇಕು ಅಂತ, ಹಾಗಾಗಿ ಅವಳಿಗೆ ಕೊಟ್ಟಿದ್ದೆ. ಇದನ್ನು ಕೆಳಗಡೆನೇ ಇಡಲಿಲ್ಲ, ದೀಪನ ಅವಳೇ ಎತ್ಕೊಂಡಿದ್ಲು, ಕೇಳಿದ್ರು ಸಹ ಕೊಡಲಿಲ್ಲ. ಇಲ್ಲಿಂದ ಹಾಗೆ ಡೈರೆಕ್ಟಾಗಿ ಬಸವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೊರಟ್ವಿ. ಬಸವಣ್ಣ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಹಿಮ ತೊಗೊಂಡೋದ್ಲು, ಆದರೆ ಅಲ್ಲಿಂದ ಹಿತ ಎತ್ಕೊಂಡೋಗಿ ದೇವ್ರಿಗೆ ದೀಪನ ಬೆಳ್ಕೊಂಡು ಬಂದ್ಲು. ಇದು ಮೊದಲನೇ ದಿನದ ಜಾತ್ರೆ. ಹಾಗೆ ಎರಡನೇ ದಿನದ ಜಾತ್ರೆನ ಸಹ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಗೆ ಕಾಯ್ತಾ ಇರಿ. Thank you.